ಸರ್ ನಮಸ್ತೆ, ನಮ್ಮ ಹೆಸರು ಕುಬೇರ್ ಅಂತ ಹೇಳ್ಬಿಟ್ಟು, Product Development Manager, South India. ಇದು ಕಲಶ್ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್, ಜಾಲ್ನಾ, ಮಹಾರಾಷ್ಟ್ರ ಬೇಸು, ಇಂಡಿಯನ್ ಕಂಪನಿ. ಈ ಕಂಪ್ನಿ ಬಂದುಬಿಟ್ಟು ಮೇ ಬಿ ಟ್ವೆಂಟಿ ಸೆವೆನ್ ಇಯರ್ಸಿಂದ ಇವತ್ತು ರೈತರ ಸೇವೆಯಲ್ಲಿ ಇವತ್ತು ಸಹಕಾರಿಯಾಗಿ ಭಾರತ ದೇಶದಾದ್ಯಂತ ಮತ್ತು ಔಟ್ ಆಫ್ ಕಂಟ್ರಿ ಇಪ್ಪತ್ತೈದು ದೇಶಗಳಿಗೆ ಇವತ್ತು ಬೀಜವನ್ನು ಸಪ್ಲೈ ಮಾಡ್ತಿದೆ. ಈ ಕಂಪ್ನಿಯಲ್ಲಿ ಮುಖ್ಯವಾಗಿ ಇವತ್ತು ಫಸ್ಟಿಂದ ಹೇಳಬೇಕು ಅಂದರೆ ಚಿಲ್ಲಿಯಲ್ಲಿ ನಂಬರ್ ಒನ್ನು, ಒಣ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಲ್ಲಿ ನಂಬರ್ ಒನ್ನು, ಜೊತೆಗೆ ಆನಿಯನ್ನು, ಉಳ್ಳಾಗಡ್ಡಿಯಲ್ಲಿ ಇವತ್ತು ಟಾಪಲ್ಲಿದೆ ಮಾರ್ಕೆಟಲ್ಲಿ. ಇಂಡಿಯಾದಲ್ಲಿ ಟೋಟಲ್ ಓವರ್ ಆಲ್ ಇಂಡಿಯಾದಲ್ಲಿ may be five hundred tons ಉಳ್ಳಾಗಡ್ಡೆ ಮಾರ್ತಾಯಿದ್ವಿ. ಚಿಲ್ಲಿ ವೈಸ್ ಹೋದರೆ ನಾವು ಫಿಫ್ಟೀನ್ ಟನ್ ಚಿಲ್ಲಿ ಮಾರ್ತಾಯಿದ್ವಿ. ಇದ್ರ ಜೊತೆ ಜೊತೆಗೆ ನಾವು ಮಸ್ಕ್ ಮಿಲನ್ ಆಯಿತು, ಕುಕುಂಬರ್ ಆಯಿತು, ಮತ್ತು ಇವನ್ನು ಸಾಂಬಾರ್ ಸೌತೆ, ವಾಟರ್ ಮಿಲನಲ್ಲಿ ಇವತ್ತು ಲೀಡಿಂಗ್ ಹೈಬ್ರಿಡ್ ಸರ್. ಇಂಡಿಯಾದಲ್ಲೇ ನಂಬರ್ ಒನ್ ಲೀಡಿಂಗ್ ಹೈಬ್ರಿಡ್ ವಾಟರ್ ಮಿಲನ್ನು, ಎಫ್ ಒನ್ ಹೈಬ್ರಿಡು ಮೆಲೋಡಿ ಅಂತ ಹೇಳ್ಬಿಟ್ಟಿದ್ದು. ಇವತ್ತು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಅಷ್ಟು ಎಸ್ಟಾಬ್ಲಿಷ್ ಆಗಿದೆ. ರೀಸನ್ ಇಷ್ಟೇ, ಇದು ಕ್ವಾಲಿಟಿ ಗುಣಮಟ್ಟ. ಇದು ಒಂದು ಕ್ವಾಲಿಟಿ ಗುಣಮಟ್ಟ ಏನಪ್ಪ ಅಂದರೆ ಮುಖ್ಯವಾಗಿ ದೂರ ಸಾಗಾಣಿಕೆಗೆ ನಂಬರ್ ಒನ್ ತಳಿಯಾಗಿದೆ. ಅಪ್ ಟು ನೀವು three thousand five hundred kilometre ತನಕ ಕಳಿಸಿದ್ರೆ ಫ್ರೂಟ್ಸು ಡ್ಯಾಮೇಜ್ ಆಗೋದಿಲ್ಲ. ಇದು ಬಂದು ಕಲರ್ ಆಯಿತು, ಇವತ್ತು ಟೇಸ್ಟ್ ಆಯಿತು. ಟೇಸ್ಟ್ ಅಂದರೆ total soluble sugar thirteen to thirty five percent taste, colour, sweet ನಮ್ ಸಿಹಿ ಅಂಶ ಇರ್ತದೆ. ಮತ್ತು ಇದು ರೈತರಿಗೆ ಮುಖ್ಯವಾಗಿ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರತಕ್ಕಂಥ ಒಂದು ತಳಿಯಾಗಿದೆ. ಇದು ಅತ್ಯಧಿಕ ಇಳುವರಿ ಕೊಡ್ತಕ್ಕಂಥ ತಳಿ. ಇದು ಅಲ್ಪಾವಧಿಯ ತಳಿ, ಅರವತ್ತು ದಿನಗಳಿಗೆ ಬರ್ತಕ್ಕಂಥ ಒಂದು ಬೆಳೆ ಇದು ಕಲ್ಲಂಗಡಿ. Ice box water melon F one hybrid Melody ಅಂತ ಹೇಳ್ಬಿಟ್ಟು ಅರವತ್ತು ದಿನಗಳಲ್ಲಿ ಇವತ್ತು ಬೆಳೆ ಬರ್ತಾ ಇದೆ. ಒಂದು ಎಕರೆಗೆ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಟನ್ ಕಾಯಿ ಬರ್ತಾ ಇದೆ. ಇವತ್ತಿನ ರೇಟ್ ಕೇಳಿದರೆ ನೀವು ಇಪ್ಪತ್ತೈದರಿಂದ ಇಪ್ಪತ್ತೇಳು ರೂಪಾಯಿ ಒಂದು ಕೆ ಜಿ ಇದೆ, ಇಪ್ಪತ್ತೇಳು ಸಾವಿರ ರೂಪಾಯಿ ಒಂದು ಟನ್ ಇದೆ. So maybe overall throughout the year maybe eight to eight rupees to up to twenty five rupees ತನಕ ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ. ನಾರ್ಮಲಿ ರೈತರಿಗೆ ಹದಿನೈದು ಹತ್ತರಿಂದ ಹದಿನೈದು ರೂಪಾಯಿ ಸಿಕ್ಕರೆ ಅವ್ರಿಗೆ ಲಾಭಾಂಶ ಸಿಗ್ತದೆ. ಕನಿಷ್ಠ ಅಂದರೆ ನಿಮಗೆ ಅವ್ರದ್ದು ಖರ್ಚು ಒಂದು ಎಕರೆಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚು ತೆಗೆದು ಒಂದು ಲಕ್ಷ ರೂಪಾಯಿ ಅವ್ರಿಗೆ ಲಾಭ ಸಿಗ್ತದೆ. ಸೊ ಇದು ಫಸ್ಟ್ ಪ್ರಿಫರೆನ್ಸ್ ಮಾಡ್ತಿರೋದು ಇವತ್ತು ನಮ್ಮ ಭಾರತ ದೇಶದ ರೈತ ಬಾಂಧವರು. ಉದ್ದೇಶ ಇಷ್ಟನೇ, ಕ್ವಾಲಿಟಿ. ಮಾರ್ಕೆಟ್ಗೆ ಏನು ಬೇಕಿದೆ ಅವ್ರಿಗೆ ಕೀಪಿಂಗ್ ಕ್ವಾಲಿಟಿ ಬೇಕು. ರೈತರಿಗೆ ಏನು ಬೇಕಿದೆ ರೋಗ ತಡ್ಕೊಳ್ಬೇಕು, ಅಧಿಕ ಇಳುವರಿ ಬೇಕು. ತಿನ್ನೋರಿಗೆ ಗ್ರಾಹಕರಿಗೆ ಏನು ಬೇಕಿದೆ ಸಿಹಿ ಜಾಸ್ತಿ ಇರಬೇಕು, ಅಟ್ರಾಕ್ಟಿವ್ ಕಲರ್ ಇರಬೇಕು, ಶೆಲ್ಫ್ ಲೈಫು ಜಾಸ್ತಿ ಆಗಬೇಕು. ಸೊ ಆ ಉದ್ದೇಶದಿಂದ ಇವತ್ತು ನಮ್ಮ ದೇಶ ಇನ್ನಿತರ ಹೊರದೇಶಗಳಲ್ಲೂ ಅಷ್ಟೇ ಎಸ್ಟಾಬ್ಲಿಷ್ಮೆಂಟ್ ಆಗಿದೆ. ಇದು ಮೆಲೋಡಿ ಕಲಶ್ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಜಾಲ್ನಾ ಈ ಕಂಪನಿ ಒಂದು ಅತ್ಯಧಿಕ ಉತ್ತಮ ಕಲ್ಲಂಗಡಿ ice box water melon Melody. ನಮಸ್ತೆ ಸರ್.